ಶಿಗ್ಗಾವ ತಹಸೀಲ್ದಾರ ಕಚೇರಿಯಲ್ಲಿ ಇಂದು ಶ್ರೀ ಬ್ರಹ್ಮ ಶ್ರೀ ನಾರಾಯಣ ಗುರು ಜಯಂತಿ ಹಾಗೂ ಶ್ರೀ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿತ್ತು. ತಾಲೂಕು ದಂಡಾಧಿಕಾರಿಗಳು ಹಾಗೂ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದ ಯಲ್ಲಪ್ಪ ಗೋಡೆನ್ನವರ ಅಧ್ಯಕ್ಷತೆ ವಹಿಸಿದ್ರು. ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಬ್ರಹ್ಮ ಶ್ರೀ ನಾರಾಯಣ ಗುರು ಜಯಂತಿ ಹಾಗೂ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರ ಜಯಂತಿ ಆಚರಣೆಗೆ ಮನ್ನಣೆ ನೀಡಿರುವುದು ಸ್ವಾಗತಾರ್ಹ. ವಿಶ್ವಕರ್ಮ ಸಮಾಜದವರು ಕಲೆ ಸಾಹಿತ್ಯಕ್ಕೆ ಇವರ ಈ ಸಮಾಜದ ಕೊಡುಗೆ ಅದ್ಭುತವಾಗಿದೆ. ಶ್ರೀ ವಿಶ್ವಕರ್ಮ ಜಯಂತಿಯನ್ನ ಅತ್ಯಂತ ಮಹತ್ವಪೂರ್ಣವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಬೇಕೆಂದರು. ಜಯಂತಿ ಆಚರಿಸಲು ಎಲ್ಲ ರೀತಿಯಲ್ಲೂ ಸಹಾಯ ಸಹಕಾರ ಎಲ್ಲರೂ ತೋರಬೇಕು ಹಾಗೂ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಳ್ಳಬೇಕು ಎಂದು ತಿಳಿಸಿದ್ರು. ಅಚ್ಚುಕಟ್ಟಾಗಿ ಶರಣರ ಜಯಂತಿಯನ್ನ ಮಾಡುವುದನ್ನ ಹೇಳಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ವಿಶ್ವಕರ್ಮ ಸಮಾಜ ತಾಲೂಕು ಅಧ್ಯಕ್ಷರು ಕಾಳಪ್ಪ ಚ ಬಡಿಗೇರ್, ಈಡಿಗ ಸಮಾಜ ತಾಲೂಕು ಅಧ್ಯಕ್ಷರು ಶ್ರೀ ರಾಜೀವ ಎಸ್ ಇಳಗೇರ್, ಕಾರ್ಯದರ್ಶಿ ಮಲ್ಲಿಕಾರ್ಜುನ ಇಳಗೇರ್, ರಮೇಶ್ ಇಳಗೇರ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಶಿವಾನಂದ ಮ್ಯಾಗೇರಿ, ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಉಪಾಧ್ಯಕ್ಷರು ಗುಡ್ಡಪ್ಪ ಜಲ್ದಿ, ಜಿಲ್ಲಾ ಮಹಿಳಾ ಬ್ಲಾಕ್ ಅಧ್ಯಕ್ಷರು ಪ್ರೇಮಾ ಪಾಟೀಲ್, ನ್ಯಾಯವಾದಿಗಳು ಪುರಸಭೆ ಸದಸ್ಯರು ವಸಂತ ಬಾಗೂರು, ತಾಲೂಕು ಪಂಚಾಯತ್ ಇಒ ಮಂಜುನಾಥ್ ಸೋಳಂಕೆ, ಮಲ್ಲಿಕಾರ್ಜುನ ಹಡಪದ, ನಿಂಗಪ್ಪ ಕಮ್ಮಾರ್, ಕಾಳಪ್ಪ ಮಾನಪ್ಪ ಬಡಿಗೇರ್, ಬಸವರಾಜ್ ಬಡಿಗೇರ್, ಎಂಆರ್ ಸಂಶಿ, ಉಮೇಶ್ ಬಡಿಗೇರ್, ಪ್ರಕಾಶ್ ಬಡಿಗೇರ ಹಾಗೂ ಸಂಘ ಸಂಸ್ಥೆಯ ಅಧ್ಯಕ್ಷರು ಸಭೆಯಲ್ಲಿ ಭಾಗಿಯಾಗಿದ್ದರು. ವರದಿ ಮಲ್ಲಿಕಾರ್ಜುನ ಶಿಗ್ಗಾವ.